ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಹಡಗಲಿಯದು ಪ್ರವಾಸಿ ಮಂದಿರವೋ ಪಾನ ಮಂದಿರವೋ ಗೊತ್ತಿಲ್ಲ. ಇಂಥ ಅನುಮಾನಗಳಿಗೆ ಅಲ್ಲಿನ I B ಕಾರಣವಾಗುತ್ತಿದೆ. ಇಷ್ಟು ಮಾತ್ರವಲ್ಲ, ಪ್ರವಾಸಿ ಮಂದಿರ ಗುತ್ತಿಗೆದಾರರ ಉಗ್ರಾಣವೋ ಶಾಸಕ ಕೃಷ್ಣನಾಯ್ಕನ ಆಪ್ತರ ಬೀಗರ ಮನೆಯೋ ಗೊತ್ತಾಗದಾಗಿದೆ. ಇಲಾಖೆಗೊಬ್ಬರಂತೆ ಹುಟ್ಟಿಕೊಂಡಿರುವ ಅಧಿಕೃತ ಅನಧಿಕೃತ ಪಿ ಎಗಳ ಮತ್ತು ಕೂಳುಬಾಕರ ವಿರಾಮ ಕೇಂದ್ರವಾ ಅಥವಾ ಸರಾಯಿ ಪ್ರಿಯರ ಲಿಕ್ಕರ್ ಶಾಪ, ಹೀಗೆ ಆಲ್ ಇನ್ ಒನ್ ಪರಿವರ್ತನಾ ಕೇಂದ್ರವಾಗಿ ಸುದ್ದಿಗೆ ಗ್ರಾಸವಾಗುತ್ತಿದೆ. ಹಡಗಲಿಯ P W B P W D ಇಲಾಖೆಯ ಅಧೀನದಲ್ಲಿರಬೇಕಾಗಿದ್ದ ಪ್ರವಾಸಿ ಮಂದಿರ ಅಲ್ಲಿನ ಶಾಸಕರ ಆಪ್ತರ ಚೇಲಾಗಳ ಬಾಲಂಗೋಸಿಗಳ ಕೈಗೆ ಹಸ್ತಾಂತರವಾದಂತಿದೆ. ಪ್ರವಾಸಿ ಮಂದಿರದ ಆಶ್ರಯ ಬಯಸಿ ಬರುವ ವಿ ಐ ಪಿಗಳಿಗೆ, ಮುಖಂಡರುಗಳಿಗೆ I B ಕೊಠಡಿಗಳು ಸಿಗುವುದು ಕಷ್ಟವಾಗಿದೆ. ವಿಚಿತ್ರವೆಂದರೆ ಶಾಸಕರ ಬೆಂಬಲಿಗರ ರೆಕಮೆಂಡ್ ಇದ್ದರೆ ರೂಮ್ಗಳು ಸಿಗುವಂಥ ವಿಲಕ್ಷಣ ಸನ್ನಿವೇಶಗಳು ಹಡಗಲಿಯಲ್ಲಿ ಸೃಷ್ಟಿಯಾಗಿವೆ. ಬಹುತೇಕ ಸರ್ಕಾರಿ ಇಲಾಖೆಗಳಲ್ಲಿ ಕೃಷ್ಣನಾಯಕರ ಬೆಂಬಲಿಗರ ಉಪಟಳ ಶುರುವಿಟ್ಟುಕೊಂಡಿರುವ ಆರೋಪಗಳಿವೆ. ಇನ್ನು ಹಡಗಲಿ ಪ್ರವಾಸಿ ಮಂದಿರದ ಯಾವುದೇ ಕೋಣೆ ಹೊಕ್ಕರೂ ಅಡ್ಡ ಕಸಬಿಗಳಿಂದಲೇ ತುಂಬಿ ತುಳುಕುತ್ತಿರುತ್ತವೆ. ಪ್ರವಾಸಿ ಮಂದಿರ ಅಕ್ಷರಶಃ ಪಾನ ಮಂದಿರವಾಗಿ ಬದಲಾಗಿದೆ. ಶಾಸಕರ ಸುಪರ್ದಿಯಲ್ಲಿರುವ ಗುತ್ತಿಗೆದಾರರು ತಮ್ಮ ಸರಕುಗಳನ್ನಿಟ್ಟುಕೊಳ್ಳುವ ಉಗ್ರಾಣವೂ ಹಾಗೆ ಬದಲಾಗಿದೆ. ಬಹುತೇಕ ಶಾಸಕರ ಬೆಂಬಲಿಗರದ್ದೇ ಹಾವಳಿ. ಸಂಬಂಧಪಟ್ಟ ಇಲಾಖೆಯ ಅನುಮತಿ, ಫೀಸು ಪಾವತಿಸಿರದ ಪಾವತಿಸಿದ ರಸೀದಿಗಳೇ ಇಲ್ಲದ ಗುತ್ತಿಗೆದಾರರು ತಿಂಗಳುಗಟ್ಟಲೆ ತಮ್ಮ ವಸ್ತುಗಳೊಟ್ಟಿಗೆ ಜೆಂಡಾ ನೆಟ್ಟಿರುತ್ತಾರೆಂದರೆ ಹಡಗಲಿ ಆಡಳಿತದ ಅಧ್ವಾನವನ್ನು ಊಹಿಸಬಹುದಾಗಿದೆ. ಹಡಗಲಿಯಲ್ಲಿ ಲಾಡ್ಜ್ಗಳು ಹೆಚ್ಚಿಲ್ಲದಿರುವ ಕಾರಣದಿಂದಾಗಿ ಪ್ರವಾಸಿ ಮಂದಿರ ಹುಡುಕಿ ಬಂದ ಬರುವವರ ಸಂಖ್ಯೆಯು ತುಸು ಹೆಚ್ಚೇ ಇದೆ. ಅಲ್ಲಿಗೆ ಬರುವ ನಾಯಕರುಗಳಿಗೆ, ಹೋರಾಟಗಾರರಿಗೆ ಪ್ರವಾಸಿ ಮಂದಿರದಲ್ಲಿ ಜಾಗವಿಲ್ಲವಾಗಿದೆ. ಶಾಸಕನ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಉಪಟಳವಂತೂ ಹದ್ದು ಮೀರಿದೆ. ಶಾಸಕ ಕೃಷ್ಣನಾಯಕರ ಸ್ವಜಾತಿ ಇಂಜಿನಿಯರ್ರೊಬ್ಬರು ಸೇರಿದಂತೆ ಮುರಳಿ ಮೋಹನಗಾನ, ತಿರುಪತಿ ವೆಂಕಟೇಶರಂಥ ಮೂರ್ನಾಮದ ಪವಾಡಗಳು, ಶಿವನ ಹೆಸರಿನ ಜಾತಿವಾದಿಗಳ ಹಬ್ಬರ ಮತ್ತು ಉಬ್ಬರಗಳು ಏರಿಕೆಯಾಗಿವೆ. ಐಬಿ ಕೋಣೆಗಳಲ್ಲಿ ಬಾಟ್ಲಿ ಸದ್ದುಗಳು, ತಿಂದುಂಡ ತಟ್ಟೆಗಳು, ಏನುಂಟು ಏನಿಲ್ಲ ಎಂಬಂತಾಗಿದೆ. ಇಂತಹ ಘಟನೆಗಳನ್ನು ವಿರೋಧಿಸಲು ಮುಂದಾದ ಸಂಘಟನೆಯವರನ್ನು ಬಂಧಿಸುವಂತೆ ಪೊಲೀಸರಿಗೆ ಶಾಸಕರೇ ಸೂಚಿಸುತ್ತಾರೆಂದರೆ ನಂಬುವುದು ಅಷ್ಟು ಕಷ್ಟ ಎಂದು ಕೆಲವು ಮುಖಂಡರು ಆರೋಪಿಸಿದ್ದಾರೆ. ಒಟ್ಟಾರೆ ಹಡಗಲಿಯಲ್ಲಿ ಎಲ್ಲವೂ ಕೃಷ್ಣಾರ್ಪಣೆಗೊಳ್ಳುತ್ತಿರುವುದು ಹಡಗಲಿಯ ದುರಂತವೇ ಸರಿ. ವಿಜಯನಗರ ಜಿಲ್ಲಾಧಿಕಾರಿಗಳು ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗುತ್ತಿರುವ ಪ್ರವಾಸಿ ಮಂದಿರದ ಬಗ್ಗೆ ಎಚ್ಚರವಹಿಸಿ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ.
ಚಂದ ಮಾಡಿದ್ರಾತು ಅಂತಂದು.
ಹ್ಞೂ ನೋಡಿ ಹೆಂಗೈತೆ I B. ಇದು ಪ್ರವಾಸಿ ಮಂದಿರ. ಇಲ್ಲೆಲ್ಲ ಕುಡುಕರು, ಮೀನು, ಮಾಂಸ. ಪಾಪ ಇಲ್ಲಿ ಕೆಲಸ ಮಾಡೋರು ಇವರು ಅಲ್ಲಿ ಲಿಂಗಾಯತ ಜನರು ಸರಿಯಾಗಿ ಸಂಬಳ ಕೊಡಲ್ಲ.
ನೀವು ಮಾಡಿನ ಸಂಬಳ ಕೊಡಲ್ಲ.
ಇಲ್ಲಿ ನೋಡಿ ಇಲ್ಲಿ ಹೆಂಗೈತೆ ಇದು ಪ್ರವಾಸಿ ಮಂದಿರ, ಅಷ್ಟು ಗಲೀಜು ಮಾಡಿದ್ದಾರೆ. ಇಲ್ಲೆಲ್ಲ ಬಾಟ್ಲಿಗಳಿದ್ದಾವೆ.
ಎರಡು ತಿಂಗಳಾತ್ರಿ, ಎರಡು ತಿಂಗಳಾತು.
ಎರಡು ತಿಂಗಳು ಸಂಬಳ ಇಲ್ಲ ನಮ್ಮ.
ಎರಡು ತಿಂಗಳಿಗೆ ಇನ್ನೂ ಕೊಡುವಲ್ಲ.
ನೋಡು ಎಷ್ಟದ ಪಾಪ ಎಮ್ ಆರ್ ಎಷ್ಟು ಕಷ್ಟಪಡ್ತಾ ಇದಾರೆ. ಇಲ್ಲೆಲ್ಲ ಗಲೀಜು ನೋಡಿ, ಮೀನು ಹೆಂಗದಾವ ಇಲ್ಲಿ. ಹಾಂ, ಇದು ಪ್ರವಾಸಿ ಮಂದಿರ ಎಷ್ಟು ಹಾಳಾಗೈತೆ ನೋಡು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ. ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚಿ ಕೂತ್ಕೊಂಡ್ಬಿಟ್ರಮ್ಮ. ಎಲ್ಲ ಎಲ್ಲ ನಿಮ್ಮನ್ನು ಬೇಸಿ ಕರೆಕ್ಟ್ ಸಂಬಳ ಕೊಡಲ್ಲ.
ಯಾರು ಕೇಳಲ್ರಿ.
ಹಾಂ, ಎಲ್ಲ ಡ್ರಿಂಕ್ಸ್ ತಂದು ನೋಡು ಪಾಪ. ಹ್ಞೂ ಆಯ್ತು ತಗೊಳಮ್ಮ, ನೋಡೋಣ. ಎಲ್ಲ I B ಹಿಂಗೆ ಆಗ್ಬಿಟ್ಟೈತಮ್ಮ ಇದು.
ಎಲ್ಲ ಪೂರ್ತಿ ಡೈನಿಂಗ್ ಹಾಲ್ನಾಗ ಇರ್ತೈತಿ ಈಗ.
ಹಾಂ,
ಅಲ್ಲಿ ಇಲ್ಲಿ ಕೂಡ ಎಲ್ಲ
ಮ್ಯಾಲೆ ಅದಾವ್ರಿ ಇನ್ನು ಮ್ಯಾಲೆನ ಮ್ಯಾಲೆನ ಅಲ್ಲೇ ಅದಾವು.
ಅಲ್ಲಿ ಹಂಗದವ,
ಅಲ್ಲಿ ಅಲ್ಲಿನೂ ಮಾಡ್ಬೇಕಂತ ಅಲ್ಲೇ ಮುಸುರಿ ಎಲ್ಲ ಅವೆಲ್ಲ
ಅಯ್ಯ, ಮ್ಯಾ ಮ್ಯಾಲಿಂದ ಹಿಂಗ ಇರ್ತಾವ.
ಎಲ್ಲಿ
ಮ್ಯಾಲೆ
ಹಂಗಾಗಿ ಲೇಟ್.
ದಿವಸ ಹಿಂಗೆ ಇರ್ತಾವ
ದಿವಸ ಇರಲ್ಲ, ಯಾವಾಗಾರ ಒಂದಿನ ಬಂದಿರ್ತಾರಲ್ಲ ಅಂತಾರ, ಬಂದಾಗ ಹಿಂಗ ಇರ್ತಾವ.
ನೋಡು.
ಹ್ಮ್ ಅಲ್ಲೇ ಬಾಟ್ಲಿ ಒಗ್ದಿರ್ತೀವಿ ನೋಡು ಆ ಕಡೆಗೆ.
ಯಾರು ಬಂದ್ರು ನಿನ್ನೆ ಇಲ್ಲಿ? ಅಲ್ಲಮ್ಮ, ಯಾರು ಬಂದ್ರು ನಿನ್ನೆ?
ಗೊತ್ತಿಲ್ಲ ನಮಗೆ,
ಯಾರು ಬಂದಾರೇನ್ರಿ ಗೊತ್ತಿಲ್ಲ.
ನಮಗೆ ಗೊತ್ತಿರಲ್ಲ.
ನಮಗೇನು ಬಂದು ಕ್ಲೀನ್ ಮಾಡೋದಷ್ಟೇ, ನಮಗೆ ಸಂಬಳ ಇಲ್ಲ, ಇವನು ಇಲ್ಲ.
ಎಲ್ಲ ಗಲೀಜು ನೋಡಮ್ಮ, ಎಲ್ಲ ಕುಡುಕು ಬಾಟ್ಲಿ. ಹಾಂ.
ಇದು ನಮ್ಮ ಪ್ರವಾಸಿ ಮಂದಿರದ ರೂಮ್ಗಳ ದುಸ್ಥಿತಿ. ಮಾನ್ಯ P W G engineer, P W ದಯಮಾಡಿ ರೂಮ್ ಕಡೆಗೆ ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕು.
ಸುರಕ್ಷಿತವಾಗಿ
ಸುರಕ್ಷತೆ ಈ ಒಂದು ರೂಮ್ಗಳನ್ನು ಇಂಥ ಇಷ್ಟು ಮೆಟೀರಿಯಲ್ ಇಡಾಕ ಅವ್ಯವಸ್ಥೆಗೆ ಮಾಡಿಕೊಟ್ಟಂಥ ಪಿ ಡಬ್ಲ್ಯೂ ಇದಕ್ಕೆ ಕೊನೆ ಯಾರು?
ಅವ್ಯವಸ್ಥೆ
ಮೂರು ಮೂರು ನಾಲ್ಕು ನಾಲ್ಕು ತಿಂಗಳಗಟ್ಟಲೆ ಒಬ್ಬ ಕಾಂಟ್ರಾಕ್ಟರ್ಗೆ ರೂಮ್ ಕೊಟ್ಟರೆ ಬರೋ I A S I P S ಅಧಿಕಾರಿಗಳಿಗೆ, ಯಾವುದೇ ಸಹಕಾರಿ ಸಂಘದವರಿಗೆ, ಯಾವ ಮೀಟಿಂಗ್ ಬರೋರಿಗೆ, ರೈತರಿಗೆ.
ಯಾವುದು ಸರ್ಕಾರಿ
ಇಲ್ಲಿ ನೋಡಿ,
ಪ್ರವಾಸಿ ಮಂದಿರದಲ್ಲಿರುವ ಯಾವುದು ರೂಮು ಸುರಕ್ಷಿತವಾಗಿಲ್ಲ, ಸ್ವಚ್ಛತೆ ಆಗಿಲ್ಲ.
ಇಲ್ಲಿ ಇಲ್ಲಿ ತಾವು ನೋಡ್ಬೋದು ಈ ಕಡೆಗೆ, ತಾವು ನೋಡ್ಬೋದು ಈ ಕಡೆಗೆ ಈ ರೀತಿ ಒಂದು ರೂಮನ್ನ ಒಂದು ಪ್ರವಾಸಿ ಮಂದಿರ, ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಪ್ರವಾಸಿ ಮಂದಿರದ ರೂಮನ್ನು ಐದೈದು ಆರಾರು ತಿಂಗಳಲ್ಲಿ ಕಾಂಟ್ರಾಕ್ಟರ್ಗೆ ಈ ರೀತಿ ನೀಡಿದರೆ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ರೂಮ್ ಎಲ್ಲಿರ್ತಾವು, ಬಂದಿರತಕ್ಕಂಥ ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರುಗಳು ರೂಮಲ್ಲಿರ್ತವು, ಯಾವುದೇ ಒಂದು ಯೋಜನೆಗಳಿಗೆ ಬಂದಿರತಕ್ಕಂಥ ಅಧಿಕಾರಿಗಳು ಯಾವ ರೂಮ್ ಕೊಡೋಕ್ಕಾಗುತ್ತೆ?
ಪ್ರವಾಸಿ
ಇದು ಯಾವ ಕ್ರಮ? ಈ ಒಂದು ದುಸ್ಥಿತಿಗೆ ನೇರವಾಗಿ ಅಧಿಕಾರಿಗಳೇ ಹೊಣೆ ಆಗಬೇಕು. ಇದು ಯಾವಾಗ ಇದಕ್ಕೆ ಕಡಿವಾಣ ಹಾಕ್ತಾರೆ ನೀವೇ ಹೇಳ್ಬೇಕು ದಯಮಾಡಿ ಅಧಿಕಾರಿಗಳು. ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ಈ ಕಡೆ ನೋಡ್ರಿ, ಇದು ಏನು ಲಾ ಲಾಡ್ಜ ಏನು ವೈನ್ ಶಾಪ?
ನೋಡಿ
ಹ್ಮ್ ದಯಮಾಡಿ ದಯಮಾಡಿ ನೋಡ್ರಿ ಎಲ್ಲ.
ನೋಡಿ ಬಂಧುಗಳೇ, ಇದು ಪ್ರವಾಸಿ ಮಂದಿರದಲ್ಲಿ ರೂಮ್ಗಳು ಯಾವ ರೀತಿ ಸುರಕ್ಷತೆಯಾಗಿರ್ಬೇಕನ್ನೋದು ಒಬ್ಬ ಅಧಿಕಾರಿಗಳಿಗೆ ಒಂದು ನಾವು ಗಮನ ಹರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡಿ ಯಾವ ರೀತಿ ಇಟ್ಕೊಂಡಿದ್ದಾರೆ ರೂಮನ್ನ.
ಅಲ್ಲ, ಈ ರೂಮ್ ಒಂದು ರೂಮನ್ನ ಐದು ತಿಂಗಳು ಆರು ತಿಂಗಳು ಒಬ್ರ ಕೈಯಲ್ಲಿ ಬೀಗ ಕೊಡಕ್ ಸಾಧ್ಯನಾ?
ಯಾವ ಒಬ್ಬರಿಗೆ
ಹಾ, ಬಂದು ಈ ರೂಮನ್ನ ಒಂದು ಈ ಲಾಡ್ಜ್ ಮಾಡ್ಬಿಡ್ರಿ, ಇದನ್ನ ಪ್ರವಾಸಿ ಮಂದಿರ ಮಾಡೋದು ಬಿಟ್ಟು ಲಾಡ್ಜ್ ಮಾಡ್ಬಿಡ್ರಿ.
ನೋಡಿ, ಒಂದು ವೈನ್ ಬಾಟ್ಲಿ ಇದೆ, ಒಂದು ವಾಟರ್ ಬಾಟ್ಲಿ ಇದೆ, ಎಲ್ಲ ಗಬ್ ಮಾತ್ರ ಇದೆ ಬಾಟ್ಲಿ ಅನ್ನೋದಕ್ಕೆ.
ಎಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲಿ, ಪಿ ಡಬ್ಲ್ಯೂ ಎಲ್ಲಿ, ಇದನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಇಂಜಿನಿಯರ್ ಎಲ್ಲಿ? ಈ ರೀತಿ ಕೊಟ್ರೆ ರೂಮ ಬೇರೆ ಸ ಜನಸಾಮಾನ್ಯರು ನಾಳೆ ಬಂದು ಕೇಳ್ತಾರೆ, ಅವ್ರಿಗೆ ಕೊಡ್ರಿ ರೂಮು.
I B
ನಾಳೆ ಜನಸಾಮಾನ್ಯರು ಬಂದು ಕೇಳ್ತಾರ, ಅವ್ರಿಗೆ ಆರಾರು ತಿಂಗಳು ಕೊಡ್ರಿ ಮತ್ತೆ. ಹಾ, ತಪ್ಪೇನು?
I B
ಎಲ್ಲರೂ ಕೇಳ್ತಾರೆ ನಾಳೆ ರೂಮ್ ಬಂದು, ಅವ್ರಿಗೆ ಯಾಕೆ ಇಲ್ಲ ಅಂತ ಹೇಳ್ತೀರಿ? ಇಲ್ಲಿ ಇಂಥ ಕಾಂಟ್ರಾಕ್ಟರ್ ಕೆಲಸ ಮಾಡೋಣಾದ್ರೆ ಮನೆ ಸಪ್ರೇಟ್ ಹೋಗಿ ಒಂದು ಮನೆ ಮಾಡ್ಕೊಂಡು ಬಾಡಿಗೆ ತಗೊಂಡು ಇಂಥವೆಲ್ಲ ಮಾಡ್ಕೋಬೇಕು. ಈ ಸರ್ಕಾರಿ ಐ ಬಿನ ಬಳಸ್ಕೊಂಡ್ರೆ ಮತ್ತೆ ಇಲ್ಲಿ ವ್ಯವಸ್ಥೆ ಅನಧಿಕೃತ ಆಗಲ್ವ ಅದು? ಇದಕ್ಕೆ ಯಾರು ಹೊಣೆ? ಇದಕ್ಕೆ ದಯಮಾಡಿ ಅಧಿಕಾರಿಗಳು ಉತ್ತರ ಕೊಡಬೇಕು.
ಉತ್ತರ ಕೊಡ್ಬೇಕು.
ಇಲ್ಲ ಅಂದ್ರೆ ನಾವು ಸಂಘಟನೆಗಳು ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಸಂಘಟನೆ ಮೂಲಕ ನಾವು ಎಚ್ಚರಿಕೆ ಕೊಡ್ತೀವಿ.
ಮುಂದಿನ ಮುಂದಿನ ದಿನಮಾನಗಳಲ್ಲಿ ಕೊಡ್ತಾ ಇದ್ದೀನಿ.
ಚಂದ ಮಾಡಿದ್ರತ್ವ ಅಂತಂದು.
ಹ್ಞೂ ನೋಡು ಹೆಂಗೈತೆ I B. ಇದು ಪ್ರವಾಸಿ ಮಂದಿರ. ಇಲ್ಲೆಲ್ಲ ಕುಡುಕರು, ಮೀನು, ಮಾಂಸ. ಪಾಪ ಇಲ್ಲಿ ಕೆಲಸ ಮಾಡೋರು ಇವರು ಇಲ್ಲಿ ಲಿಂಗಾಯತ ಜನರು ಸರಿಯಾಗಿ ಸಂಬಳ ಕೊಡಲ್ಲ.
ಇವ್ನು ಮಾಡಿನ ಸಂಬಳ ಕೊಡುವಲ್ಲ.
ಇಲ್ಲಿ ನೋಡಿ ಹೆಂಗೈತೆ ಇದು ಪ್ರವಾಸಿ ಮಂದಿರ, ಅಷ್ಟು ಗಲೀಜು ಮಾಡಿದ್ದಾರೆ. ಇಲ್ಲೆಲ್ಲ ಬಾಟ್ಲಿಗಳಿದ್ದಾವೆ.
ಎರಡು ತಿಂಗಳಾತ್ರಿ, ಎರಡು ತಿಂಗಳಾತು.
ಎರಡು ತಿಂಗಳು ಸಂಬಳ ಇಲ್ಲ ನಮ್ಮ.
ಎರಡು ತಿಂಗಳಿಗೆ ಒಮ್ಮೆ ಕೊಡ್ತಾರ, ಇನ್ನೂ ಕೊಡುವಲ್ಲ.
ನೋಡು ಎಷ್ಟು ಅದಾವ ಪಾಪ ಎಮ್ ಆರ್ ಎಷ್ಟು ಕಷ್ಟಪಡ್ತಾ ಇದಾರೆ. ಇಲ್ಲೆಲ್ಲ ಗಲೀಜು ನೋಡಿ, ಮೀನು ಹೆಂಗದಾವ ಇಲ್ಲಿ. ಹಾಂ, ಇದು ಪ್ರವಾಸಿ ಮಂದಿರ ಎಷ್ಟು ಹಾಳಾಗೈತೆ ನೋಡು. ಯಾರು ಹೇಳೋರೆಲ್ಲ ಕೇಳೋರಿಲ್ಲ ಇಲ್ಲಿ. ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚೆ ಕೂತ್ಕೊಂಡ್ಬಿಟ್ರಮ್ಮ. ಎಲ್ಲ ಎಲ್ಲ ನಿಮ್ಮನ್ನು ಬೇಯಿಸಿ ಕರೆಕ್ಟ್ ಸಂಬಳ ಕೊಡಲ್ಲ.
ಯಾರು ಕೇಳಲ್ರಿ.
ಹಾಂ, ಎಲ್ಲ ಡ್ರಿಂಕ್ಸ್ ತಂದು ನೋಡು ಪಾಪ. ಹ್ಞೂ, ಆಯ್ತು ತಗೊಳಮ್ಮ, ನೋಡೋಣ. ಎಲ್ಲ I B ಹಿಂಗೆ ಆಗ್ಬಿಟ್ಟೈತಮ್ಮ ಇದು.
ಎಲ್ಲ ಪೂರ್ತಿ ಡೈನಿಂಗ್ ಹಾಲ್ನಾಗ ಇರ್ತೈತಿ ಈಗ.
ಹಾಂ.
ಅಲ್ಲಿ ಇಲ್ಲಿ ಕೂಡ ಎಲ್ಲ ಹಿಂಗೆ.
ಮ್ಯಾಲೆ ಅದಾವ್ರಿ ಇನ್ನು ಮ್ಯಾಲೆನ ಮ್ಯಾಲೆನ ಅಲ್ಲೇ ಅದಾವು.
ಅಲ್ಲಿ ಹಂಗದವ?
ಅಲ್ಲಿ ಅಲ್ಲಿ ಮಾಡ್ಬೇಕಂತ ಅಲ್ಲಿ ಮುಸುರಿ ಎಲ್ಲ ಇಲ್ಲ.
ಅಯ್ಯೋ, ಮ್ಯಾ ಮ್ಯಾಲಿನೂ ಹಿಂಗ ಇರ್ತಾವ.
ಎಲ್ಲಿ?
ಮ್ಯಾಲ
ಹಂಗಾಗಿ ಅಲ್ಲಿ.
ದಿವಸ ಹಿಂಗೆ ಇರ್ತಾವ?
ದಿವಸ ಇರಲ್ಲ, ಯಾವಾಗಾರ ಒಂದಿನ ಬಂದಿರ್ತಾರಲ್ಲ, ಅಂಥವ್ರು ಬಂದಾಗ ಹಿಂಗ ಇರ್ತಾವ.
ನೋಡು.
ಹ್ಞೂ.
ಯಾರು ಬಂದ್ರು ನಿನ್ನೆ ಇಲ್ಲಿ?
ಅಲ್ಲೇ ಬಾಟ್ಲಿ ಒಗ್ದಿರ್ತೀವಿ ನೋಡು ಆ ಕಡೆಗೆ.
ಅಲ್ಲಮ್ಮ, ಯಾರು ಬಂದ್ರು ನಿನ್ನೆ?
ಗೊತ್ತಿಲ್ರಿ ನಮಗೆ ಗೊತ್ತಿರಲ್ಲ.
ಯಾರು ಬಂದಾರೇನ್ರಿ ಗೊತ್ತಿಲ್ಲ.
ನಮಗೆ ಗೊತ್ತಿರಲ್ಲಪ್ಪ.
ನಮಗೇನು ಬಂದು ಕ್ಲೀನ್ ಮಾಡೋದಷ್ಟೇ, ನಮಗೆ ಸಂಬಳ ಇಲ್ಲ, ಇವೊಂದಿಲ್ಲ.
ಎಲ್ಲ ಗಲೀಜು ನೋಡಮ್ಮ, ಎಲ್ಲ ಕುಡುಕು, ಬಾಟ್ಲಿ. ಹಾಂ.
ಹುಡುಗರು ಮಾಡೋದು.